ಅಂತ ಕೇಳ್ತಾರೆ. ಡೆಪ್ಯುಟೇಷನ್ ಏನೋ ಇದಾರಾ? ಎಷ್ಟು ಎಷ್ಟು? ಸೊ ಎರಡು ಪೋಸ್ಟ್ ಇರೋದು, ಎರಡು ಫಿಲಪ್ ಆಗಿದೆ. ಎರಡು ಸಾಕಾಗುತ್ತಲ್ಲ? ಹಾ.
ಎರಡು ಫಿಲಪ್ ಆಗ್ಯದ. ಕೋಟಿ ಸ್ಟಾಫ್ ಅಂತ ಇಲ್ಲಿ ಅಲ್ಲಿಂದ ಬರ್ತಾರೆ. ಇಲ್ಲಿ ಕೇಳಿದ್ರೆ ಅಲ್ಲೇ ಇದಾರೆ ಅಂತ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಕಂಪ್ಲೇಂಟ್. ಇಲ್ಲೇ ಒಂದು ಇಬ್ಬರನ್ನ ಕೊಟ್ಟರೆ. ನೋಡಿ, ನಾವು ಗೌರ್ಮೆಂಟ್ ಬಂದಾಗ ಕರೆಕ್ಟಾಗಿ ಇದ್ದಿದ್ದೆ ಅವ್ರು ಸಮಜಾಯಿಸಿ ಹೇಳೋದಿಲ್ಲ. ಅದೇನು ಹೇಳ್ತಾರೆ ಸರ್, ಡಿಪ್ಯುಟೇಷನ್ ಮಾಡಿದ್ರೆ ಅಲ್ಲಿ ಕೇಳಿದ್ರು ಕೂಡ ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ, ಇಲ್ಲಿ ಕೇಳಿದ್ರು ಕೂಡ ಹಾಸ್ಪಿಟಲ್ ಇದ್ದಾರೆ ಅಂತ.
ಏನ ಏನಾದ್ರು ಸಮಸ್ಯೆ ಇದ್ರೆ ಹೇಳಿ. ಕಂಪ್ಲೇಂಟ್ ಎಲ್ಲ ಇದೆಯಾ?
ಹಾ, ಹೇಳ್ಬೇಕು ಸರಿ ಮಾಡ್ಲಿಕ್ಕೆ.
ಏನೋ ಇದ್ರೆ ಹೇಳಿ, ಸರಿ ಮಾಡ್ಸೋಣ.
ಸರ್ಕಾರ ಸರಿ ಮಾಡ್ಲಿಕ್ಕೆ ಬಂದಾರೆ.
ಗರ್ಭಿಣಿಯರ ಸಾವು ಪ್ರಕರಣ ತಗ್ಗಿಸುವೆ, ವೈದ್ಯರ ಮತ್ತು ಸಿಬ್ಬಂದಿ ಕೊರತೆ ನಿವಾರಿಸಲು ಪ್ರಾಮಾಣಿಕ ಪ್ರಯತ್ನ: ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ರಾಜ್ಯದಲ್ಲಿ ಗರ್ಭಿಣಿಯರ ಸರಣಿ ಸಾವು ಪ್ರಕರಣ ಬೆನ್ನಲ್ಲೇ ರಾಯಚೂರು ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಗರ್ಭಿಣಿಯರ ಸುರಕ್ಷತೆಯ ದೃಷ್ಟಿಯಿಂದ ರಾಜ್ಯಾದ್ಯಂತ ಮಾತೃತ್ವ ಸುರಕ್ಷತಾ ಅಭಿಯಾನವನ್ನು ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೆಸಲು ಆರೋಗ್ಯ ಇಲಾಖೆ ಮುಂದಾಗಿದೆ. ರಾಯಚೂರಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆವರಣದಲ್ಲಿ ಗರ್ಭಿಣಿಯರಿಗಾಗಿ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅಭಿಯಾನಕ್ಕೆ ಚಾಲನೆ ನೀಡಿದರು. ನಂತರ ಮಾನ್ವಿ ನಗರಕ್ಕೆ ಇದೇ ಮೊದಲ ಬಾರಿಗೆ ಆಗಮಿಸಿದ ಸಚಿವರಿಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮತ್ತು ಶಾಸಕರು ಅವರನ್ನ ಬರ ಮಾಡಿಕೊಂಡರು. ನಂತರ ಮಾನ್ವಿ ನಗರದ ತಾಯಿ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಗರ್ಭಿಣಿ ಬಾಣಂತಿಯರೊಂದಿಗೆ ಮಾತಾಡಿಸಿ ಆಸ್ಪತ್ರೆಯಲ್ಲಿನ ಚಿಕಿತ್ಸೆ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡರು. ಮಾತೃತ್ವ ಸುರಕ್ಷತೆಗೆ ಹೆಚ್ಚಿನ ಒತ್ತು ನೀಡಲು ಮುಂದಾಗಿರುವ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ತಾಯಂದಿರಿಗೆ ಗುಣಮಟ್ಟದ ಆರೋಗ್ಯ ಸೇವೆ ಒದಗಿಸುವ ನಿಟ್ಟಿನಲ್ಲಿ ಪ್ರತಿ ತಿಂಗಳು ಒಂಬತ್ತನೇ ಮತ್ತು ಇಪ್ಪತ್ನಾಲ್ಕನೇ ತಾರೀಕಿನಂದು ಎರಡು ಬಾರಿ ಗರ್ಭಿಣಿಯರ ಉಚಿತ ಆರೋಗ್ಯ ತಪಾಸಣೆ ನಡೆಯಲಿದೆ. ಗರ್ಭಿಣಿಯರ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಡೆಸುವಂತೆ ಸೂಚನೆ ನೀಡಿದರು. ಮಾತೃತ್ವ ಸುರಕ್ಷತೆ ಅಭಿಯಾನದಲ್ಲಿ ಗರ್ಭಿಣಿಯರಿಗೆ ಗುಣಮಟ್ಟದ ಆರೋಗ್ಯ ಸೇವೆ ಒದಗಿಸುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಹಾಕಿಕೊಂಡಿರುವುದಾಗಿ ತಿಳಿಸಿದರು. ಅಲ್ಲದೆ ನಗರದ ತಾಯಿ ಮಕ್ಕಳ ಆಸ್ಪತ್ರೆಗೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವ ವೈದ್ಯರ ಮತ್ತು ಸಿಬ್ಬಂದಿಗಳ ಸಮಸ್ಯೆ, ಆಶಾ ಕಾರ್ಯಕರ್ತರ ವೇತನ ಹೆಚ್ಚಳ, ಇನ್ನು ಟೆಂಡರ್ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿನ ಸಿಬ್ಬಂದಿಗಳ ವೇತನ ಹೆಚ್ಚಳ ಬಗ್ಗೆಯೂ ಭರವಸೆ ತಿಳಿಸಿದರು. ಬಾಣಂತಿಯರ ಸಾವು ಪ್ರಕರಣಗಳನ್ನು ರಾಜ್ಯ ಸರ್ಕಾರವು ಗಂಭೀರವಾಗಿ ಪರಿಗಣಿಸಿದೆ. ಇನ್ನು ಮುಂದೆ ನಿಯಮಿತವಾಗಿ ಆರೋಗ್ಯ ತಪಾಸಣೆ, ಸಕಾಲಕ್ಕೆ ಚಿಕಿತ್ಸೆ, ಜಾಗೃತಿ ಅಭಿಯಾನ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳುವ ಮೂಲಕ ತಾಯಂದಿರ ಮರಣ ಪ್ರಕರಣಗಳು ವರದಿಯಾಗದಂತೆ ಮುನ್ನೆಚ್ಚರಿಕೆ ವಹಿಸಲಾಗುವುದು ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ದಿನೇಶ್ ಗುಂಡೂರಾವ್ ಹೇಳಿದರು.
ನೀವೇನಾ ಸಹಜ ಹೆರಿಗೆನಾ? ಏನು ತೊಂದರೆ ಆಗ್ಲಿಲ್ಲ? ಚೆನ್ನಾಗೆಲ್ಲ ಮಾಡಿದ್ರ ಆಸ್ಪತ್ರೆಯಲ್ಲಿ?
ಯಾವೂರು?
ಊರು?
ಹಾ, ನೀವು ಆರಾಮದ?
Normal delivery ward sir.
ಹ್ಞೂ.
Post operative first first ಸರಿ
ಹಾಂ,
ಸ್ವಲ್ಪ ಸ್ವಲ್ಪ ರೊಟೇಟ್ ಆಗಿ.
ಇವ್ರಿಗೆಲ್ಲ ಇದೆಲ್ಲ ಕೊಡ್ತಾ ಇದ್ರಲ್ಲ ನ್ಯೂಟ್ರಿಷನ್
ಗೈಡ್ಲೈನ್ಸ್ ಪ್ರಕಾರ
ಗೈಡ್ಲೈನ್ಸ್ ಪ್ರಕಾರ ಏನಿದೆ ಅದೇ ಕೊಡೋದು. ಎಗ್ಸು, ಬಾಳೆಹಣ್ಣು.
ಗ್ರೌಂಡ್ ನಟ್ಸ್ ಕೊಡ್ತೀವಿ ಸರ್. ಪೋಸ್ಟ್ ಆಪರೇಟಿವ್ರಿಗೆ ಕೊಕೊನಟ್ ವಾಟರ್,
ಎಲ್ಲ ಕೊಟ್ರಮ್ಮ?
ಎಲ್ಲ ಕೊಡ್ತಾ ಇದಾರ?
ಮೊಟ್ಟೆ, ಬಾಳೆಹಣ್ಣು
ಸುಮ್ಮನೆ ಹ್ಞೂ ಅಂತೀರ?
ಕಾಳುಗಳು, ಕಾಯಿಪಲ್ಯ.
ಎಲ್ಲ.
ಏನಮ್ಮ, ಸರಿಗದ? ಮನೇಲಿ ಇದ್ದಂಗೆ ಇರ್ತದ?
ಏನಕ್ಕೆ ಏನಾದ್ರು ಸಮಸ್ಯೆ ಇದ್ರೆ ಹೇಳಿ, ಕಂಪ್ಲೇಂಟ್ ಎಲ್ಲ ಇದೆಯಾ?
ಹಾಂ, ಹೇಳ್ಬೇಕು ಸರಿ ಮಾಡ್ಲಿಕ್ಕೆ.
ಏನೋ ಇದ್ರೆ ಹೇಳಿ, ಸರಿಪಡಿಸೋಣ.
ಸರ್ಕಾರದಲ್ಲಿ ಸರಿ ಮಾಡ್ಲಿಕ್ಕೆ ಬಂದಾರ, ಗೊತ್ತಾಯ್ತಾ? ನಿಮಗೆಲ್ಲ ಬಂದವ್ರು ನೀವು ಸರಿ ಹೋಗ್ಬೇಕಲ್ಲ.
Baby four point two K G.
ನಮ್ಮೂರಲ್ಲಿ ಎಲ್ಲ ಸರಿಗೆ ಇರ್ತದೆ.
ಇದು
Fourth delivery, baby four point two K G.
ಎಷ್ಟನೇ ಮಗು ಅಮ್ಮ? ನಾಲ್ಕು. ಜಾಸ್ತಿ ಆಯ್ತಲ್ಲಮ್ಮ. ಸಾಕು, ನಾಲ್ಕಕ್ಕೆ ನಿಲ್ಲಿಸ್ಬಿಡಿ ಸಾಕು.
ಕೊಡ್ತಾ ಇದಾರೆ, ಎಳ್ನೀರೆಲ್ಲ ಕೊಡ್ತಾರೆ. ಕೊಟ್ರ ಇವರೆಲ್ಲ
ಇದೇ ಕರೆಕ್ಟ್.
ಓಕೆ.
ಆರಾಮದಲ್ಲ? ಯಾವೂರು?
ಎಷ್ಟಮ್ಮ ವಯಸ್ಸು ಅವ್ರಿಗೆ? ಇಪ್ಪತ್ತೆರಡ? ಚಿಕ್ಕದ್ ಕಾಣ, ಏನೋ ಚಿಕ್ಕ ವಯಸ್ಸು ಕಾಣ್ತಾರೆ, ಚಿಕ್ಕ ವಯಸ್ಸು ಕಾಣ್ತಾರೆ ಮುಖದಲ್ಲಿ.
ಹಾಂ, ಅದೇ ಅದಕ್ಕೆ ಕೇಳಿದೆ.
ಸ್ವಲ್ಪ ಎಲ್ಲ ಒಳ್ಳೆ ಆರೋಗ್ಯ ಇರಬೇಕು.
ಆರಾಮದ?
ತಾಯಿಗೂ ಕೂಡ ಬಹಳ ಸಣ್ಣ ಇದ್ದಾರೆ.
ಎಳ್ನೀರೆಲ್ಲ ಕೊಡ್ತಾ ಇದಾರ? ಯಾವೂರು? ದೇವರು.
ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರ ಆಸ್ಪತ್ರೆಯಲ್ಲಿ?
ಎಲ್ಲ ನಾರ್ಮಲ್ ಡೆಲಿವರಿ ಎಲ್ಲಿದ್ರೆ
ಹಾ,
ಆರಾಮದಲ್ಲ?
ಏನಾದರೂ ರಕ್ತ ಕಡಿಮೆ, ಬಿ ಪಿ ಕಡಿಮೆ ಇದ್ರೆ ಇಂಜೆಕ್ಷನ್ಸ್ ಎಲ್ಲ
ಐರನ್ ಇಂಜೆಕ್ಷನ್ ಮತ್ತು ಕ್ಯಾಲ್ಸಿಯಂ ಇಂಜೆಕ್ಷನ್, ಬ್ಲಡ್ ಬ್ಯಾಂಕ್ ಟೈಅಪ್ ಮಾಡಿವಿ sir. I M A blood bank ಮತ್ತು
ಹಾಂ ಸರ್, ಮೇಲೆ.
Post operative.
ಯಾವಾಗ ನಿನ್ನೆ ಆಯ್ತಾ? ಯಾವಾಗ ಆಯ್ತು? ನಾಲ್ಕು ದಿವಸ. ಎಷ್ಟು ದಿವಸ ಇಟ್ಕೊಳ್ತೀರಾ?
ಸೆವೆಂತ್ ಇಟ್ಕೊಂತೀವಿ ಸರ್. ಆಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟು ಮತ್ತೆ ಸೆಪ್ಸಿಸ್ ಎಲ್ಲ ಆಗಬಾರ್ದು ಅಂತ.
ಕೊಟ್ಟಿಲ್ಲ.
ಪೂರ್ತಿ ಆರಾಮಾಗ್ಯದ?
ಒಂದು ವಾರ ಒಂದು ವಾರ ಇಟ್ಕೊಳ್ತೀರಾ normally?
ಒಂದು ವಾರ ಇಟ್ಕೊಂಡು, ಹಾಂ, ನಾರ್ಮಲ್ ಸೆಕ್ಷನ್ ಆಗಿದೆ ಒಂದೊಂದು for all.
For all section cases.
Usual fifth day ಕಳಿಸ್ಬೇಕು ಸರ್. ಸ್ಟಾರ್ಟಿಂಗ್ ಸೆಪ್ಸಿಸ್ ಎಲ್ಲ ಆಗ್ತಿದಾವ ಅಂತೇಳಿ ಸುಮ್ಮನೆ ಮನೆಗೆ ಡ್ರೆಸ್ಸಿಂಗ್ ಮಾಡಿ
ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರಮ್ಮ?
ಸರ್ ಕೊಡಿ.
ಹಾಂ, ಏನಾದ್ರ ಬೇರೆ ಏನಾದ್ರು ತೊಂದರೆ ಆಯ್ತಾ?
ಎಷ್ಟು ದಿವಸ ಆಯ್ತು?
ಸಮಸ್ಯೆ ಆಯ್ತಾ?
ಬಿಡ್ರಿ ಬಿಡ್ರಿ ಕೆಳಗಡೆ.
ಹಾಂ, ಏನೇ ಇದ್ರೆ ಹೇಳಿ, ಏನಾದ್ರ ಕಂಪ್ಲೇಂಟ್ ಇದ್ರೆ ಹೇಳಿ.
ಏನಿಲ್ಲ.
ಜನ
ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರಮ್ಮ? ಬೇರೆ ಏನಾದ್ರು ಕಂಪ್ಲೇಂಟ್ ಇದೆಯಾ? ಏನೋ ಸರಿಪಡಿಸ್ಬೇಕು, ಸರಿ ಇರಲಿಲ್ಲ?
ಎಮ್ ಎಲ್ ಎ ಇವರೇನು ಬರ್ರಿ.
ಕೊಡಿ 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 ಕೊಡಿ.
ಸ್ವಲ್ಪ ಸರ್ ನಿಂತ್ಕೊಳ್ಳಿ.
ಅವ್ರ ಆ ಕಡೆ ಹಿಂದ್ಲಿಂದ ಕೊಡೋದು ಗೊತ್ತಾಗಲ್ಲ.
ಅಷ್ಟು ಆರಾಮದ? ಎಷ್ಟು ದಿವಸ ಆಯ್ತು?
ಐದು ದಿವಸ ಆಯ್ತು. ಕೊಟ್ರು ಕೊಟ್ರು, ಕೊಡಿ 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 ಕೊಡಿ, ಪರವಾಗಿಲ್ಲ.
ಏನು ಮೆಡಿಸಿನ್ ಎಲ್ಲ ಕೊಡ್ತಾರಲ್ಲ, ತೊಂದರೆ ಏನಿಲ್ಲ. ಇದ್ರೆ ಹೇಳ್ಬೇಕು.
ಮೊದಲೇ ಮಗುನಮ್ಮ, ಎಷ್ಟನೇ ಮಗು ಇದು? ಮೊದಲೇ ಫಸ್ಟು. ಹಾಂ, ಕೊಡಪ್ಪ ಅದು.
ಸರ್.
ಎಲ್ಲ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರಾ? ಯಾಕೆ ಇವ್ರಿಗೆ ಯಾಕೆ ಸಿಸೇರಿಯನ್
ನೋಡಿಲ್ಲ.
ಇದು ಎಮರ್ಜೆನ್ಸಿ ಸರ್, ಪ್ರೈಮಿ ಕೇಸ್ ಅಲ್ಲ ಸರ್ ಇದು.
ಯಾಕಾಯ್ತು?
ನಾರ್ಮಲ್ಗೆ ಟ್ರೈ ಮಾಡ್ತಿದ್ವಿ ಸರ್ ನೈ ಫುಲ್. ಆಮೇಲೆ ಲಾಸ್ಟಿಗೆ ಸೆಕೆಂಡ್ ಸ್ಟೇಜ್ ಮಗು ಬರಲೇ ಇಲ್ಲ ಸರ್. ಆಮೇಲೆ ಮಗು ಎದೆ ಬಡಿತ ಹೆಚ್ಚು ಕಡಿಮೆ ಡಿಸ್ಟ್ರೆಸ್ ಆಯಿತು, ಮೆಕೋನಿಯಂ ಅಂತ ಬರುತ್ತೆ ಸರ್. ಅದಾದ್ಮೇಲೆ ಮತ್ತೆ ಎಮರ್ಜೆನ್ಸಿ ತೊಗೊಂಡಿದ್ದೆ ಸರ್. ನಾರ್ಮಲ್ಗೆ ಆದಷ್ಟು ಟ್ರೈ ಮಾಡ್ತೀನಿ ಸರ್.
ಟ್ರೈ ಮಾಡೋದು.
ಏನಾನ ಆಗಲಿಲ್ಲ, ತೊಂದರೆ ಇದೆ ಅಂದರೆ ಸಿಸೇರಿಯನ್ ಮಾಡ್ತೀನಿ.
ಎಷ್ಟನೇ ದಿವಸ ಈಗ? ಎಷ್ಟನೇ ದಿವಸ?
ಐದು ಐದು ದಿವಸ ಆಯ್ತು.
ಎಲೆಕ್ಟಿವ್ ಸಿಸೇರಿಯನ್ ಮಾಡ್ತೀವಿ ಸರ್, ಯಾಕಂದ್ರೆ ಇಲ್ಲಾಂದ್ರೆ ಬೇಬಿ ಮೆಂಟಲ್ ರಿಟಾರ್ಡ್ ಆಗಿಬಿಡ್ತದೆ ಸರ್.
ಎಲೆಕ್ಟಿವ್ ಎಮರ್ಜೆನ್ಸಿನೂ.
ಹಾಸ್ಪಿಟ್ಲಲ್ಲಿ ಎಲ್ಲ ನೋಡ್ತಾರಲ್ಲ.
ಹಂಗಾಗಿ
ಎಲ್ಲ ಚಲೋ ಮಾಡ್ತಾರಾ? ಎಲ್ಲ ಇದೆಲ್ಲ ಕೊಟ್ರೆ ನಿಮಗೆ ಮೊಟ್ಟೆ,
ಎಳ್ನೀರು.
ಬಾಳೆಹಣ್ಣು, ಬಾಳೆಹಣ್ಣಲ್ಲ?
ಬಾಳೆಹಣ್ಣು, ಎಗ್ ಕೊಡ್ತೀವಿ ಸರ್.
ಹಾಂ ಸರ್, ಮೊಟ್ಟೆ, ಬಾಳೆಹಣ್ಣು.
ಫಸ್ಟ್ ಲಿಕ್ವಿಡ್ ಡಯಟ್ ಕೊಡ್ತೀವಿ ಸರ್.
ಫಸ್ಟ್ ಲಿಕ್ವಿಡ್ ಡಯಟ್ ಕೊಡಿಸ್ತೀನಿ ಸರ್, ಜ್ಯೂಸ್, ಎಳ್ನೀರು ಇದೆಲ್ಲ.
ಎಲ್ಲರಿಗೂ ಹೇಳ್ಬೇಕು ಊರಾಗ ಗೌರ್ಮೆಂಟ್ ಹಾಸ್ಪಿಟಲ್ ಚಲೋ ಮಾಡ್ತಾರೆ ಅಂತ. ಬರಲಿ, ಅಲ್ಲೇ ಹಳ್ಳ್ಯಾಗ ಕುಂತ್ಕೊಂಡು ಎಲ್ಲ ತೊಂದರೆ ತಗೋಬಾರ್ದು. ಮಾನ್ಯ ಮಾಡ್ತಾರೆ ಚೆನ್ನಾಗಿ ಅಂತ ಹೇಳು.
ಆಯ್ತಮ್ಮ, ಆಯ್ತು.
ಈ ಸಂದರ್ಭದಲ್ಲಿ ಕೊಡಗು ಉಸ್ತುವಾರಿ ಸಚಿವರಾದ ಎನ್ ಎಸ್ ಬೋಸರಾಜ್, ಶಾಸಕರಾದ ಜಿ ಹಂಪಯ್ಯ ನಾಯಕ್, ಜಿಲ್ಲಾಧಿಕಾರಿ ನಿತೀಶ್ ಕುಮಾರ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ doctor Surendra Babu, T H O doctor Sharanbasavaraj ಸೇರಿದಂತೆ ಆಯುಷ್ ಇಲಾಖೆ ಅಧಿಕಾರಿ ಡಾಕ್ಟರ್ ಶಂಕರಗೌಡ ಎಸ್ ಪಾಟೀಲ್, ಇನ್ನು ಅನೇಕ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಆಶಾ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಪುರಸಭೆ ಸದಸ್ಯರು ಇದ್ದರು.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ.